ಮಕ್ಕಳಲ್ಲಿನ ಅಪೌಷ್ಟಿಕತೆ ನೀಗಿಸಲು ಹಾಗೂ ಶಾಲಾ ದಾಖಲಾತಿ ಹೆಚ್ಚಿಸಲು ಲಟ್ಟೆ ಶಿಕ್ಷಣ ಸಂಸ್ಥೆಯಿಂದ ವಿಶೇಷ ಪ್ರಯತ್ನ, ಮಹಾದೇವ್ ಚನ್ಗೌಡ ಅಭಿಮತ. ಹೌದು, ಮಕ್ಕಳಲ್ಲಿನ ಅಪೌಷ್ಟಿಕತೆ ಹೋಗಲಾಡಿಸಲು ಹಾಗೂ ದಾಖಲಾತಿ ಹೆಚ್ಚಿಸುವ ಉದ್ದೇಶದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ 60 ಮತ್ತು 40 ಅನುದಾನದಲ್ಲಿ ನಿರಂತರ ಬಿಸಿಯೂಟ ಯೋಜನೆ ಜಾರಿಗೆ ತಂದಿದ್ದು, ಪ್ರತಿ ಶಾಲೆಗಳಲ್ಲೂ ಮಕ್ಕಳಿಗೆ ಚಪಾತಿ, ಇಡ್ಲಿ, ಪೂರಿ, ಬಾಳೆಹಣ್ಣು, ಪಾಯಸ, ಶೇಂಗಾ ಚಿಕ್ಕಿ ಸೇರಿದಂತೆ ಪೌಷ್ಟಿಕ ಆಹಾರ ನೀಡುತ್ತಿದೆ. ಪರಿಣಾಮ ಮಕ್ಕಳ ಹಾಜರಾತಿ ಮತ್ತು ಪೌಷ್ಟಿಕತೆ ಹೆಚ್ಚಾಗುತ್ತಿದ್ದು, ಅದರಲ್ಲೂ NIPPANI ತಾಲೂಕಿನ ಬೆಡಕಿಹಾಳದ ಲಟ್ಟೆ ಶಿಕ್ಷಣ ಸಂಸ್ಥೆಯು ಪ್ರಾರಂಭದಿಂದಲೂ ವಾರದಲ್ಲಿ ಪ್ರತಿದಿನ ವಿಶೇಷ ಭೋಜನದೊಂದಿಗೆ ದಾಖಲಾತಿಯನ್ನ ಹೆಚ್ಚಿಸಿಕೊಂಡಿದ್ದು ಹೆಮ್ಮೆಯ ವಿಷಯ ಎಂದು ಚಿಕ್ಕೋಡಿ ತಾಲೂಕು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ಮಹಾದೇವ್ ಜನಗೌಡ ತಿಳಿಸಿದರು. ಅವರು ಬೆಡಕಿಹಾಳದ ಲಟ್ಟೆ ಶಿಕ್ಷಣ ಸಂಸ್ಥೆಗೆ ಅನಿರೀಕ್ಷಿತವಾಗಿ ಭೇಟಿ ನೀಡಿ ಶಾಲೆಯ ಮಕ್ಕಳೊಂದಿಗೆ ತಾವು ಬೆರೆತು ಬಿಸಿಯೂಟದ ರುಚಿ ನೋಡಿ ಸಮಾಧಾನ ವ್ಯಕ್ತಪಡಿಸಿದರು. ಪ್ರಾರಂಭದಲ್ಲಿ ಮಕ್ಕಳಿಗೆ ವಿಶೇಷ ಪೂರಿ ಭಾಜಿ ಬಿಸಿಯೂಟ ಹಂಚುವುದರ ಮೂಲಕ ಬಿಸಿಯೂಟಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಲಟ್ಟೆ ಶಿಕ್ಷಣ ಸಂಸ್ಥೆಯ ಸ್ಥಾನಿಕ ಆಡಳಿತ ಮಂಡಳಿ ಅಧ್ಯಕ್ಷ ತಾತ್ಯಾ ಸಾಹೇಬ್ ಖೋತ್ ಮಾತನಾಡಿ, ಕಳೆದ 5 ವರ್ಷಗಳ ಅವಧಿಯಲ್ಲಿ ಶಾಲಾ ಅಭಿವೃದ್ಧಿಗಾಗಿ ಆಡಳಿತ ಮಂಡಳಿಯ ವಿಶೇಷ ಪ್ರಯತ್ನದಿಂದ ನೂತನ ಕಟ್ಟಡ, ಹೈಟೆಕ್ ಶೌಚಾಲಯ, ನೂತನ ಕಾರ್ಯಾಲಯ, ಸಂರಕ್ಷಣೆ ಗೋಡೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ ಎಂದರು. ಪ್ರಾಚಾರ್ಯ ಎಂಎಸ್ ಕಟ್ಟಿ ಮಾತನಾಡಿ, ಮಕ್ಕಳಲ್ಲಿನ ಅಪೌಷ್ಟಿಕತೆ ನೀಗಿಸಲು ವಿಶೇಷ ಬಿಸಿಯೂಟ ಹಮ್ಮಿಕೊಳ್ಳಲಾಗುತ್ತಿದ್ದು, ಪ್ರತಿನಿತ್ಯ ತರತರಹದ ಪೌಷ್ಟಿಕ ಆಹಾರ ನೀಡುತ್ತಿರುವುದಾಗಿ ತಿಳಿಸಿದರು.
ಅನುದಾನವನ್ನು ನೀಡಿ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಬೇಕು ಅಂತೇಳಿ ತಂದ ನಮ್ಮ ಬಿಸಿ ಊಟದ ಸರ್ಗಳಿಗೆ ಅವರು ಮೇಲಿಂದ ಮೇಲೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಬಿಸಿ ಊಟದಲ್ಲಿ ನಾವು ಪ್ರತಿಯೊಂದು ಸಲ ವಿಶೇಷವಾಗಿ ಅಂದರೆ ಜಿಲೇಬಿ ಊಟ, ಚಪಾತಿ ಭಾಜಿ ಊಟ, ದಪಾಟಿ ಮೊಸರು, ಇಡ್ಲಿ ಚಟ್ನಿ, ಸಾಂಬಾರು, ಗೋಧಿ ಹುಗ್ಗಿ, ಅಕ್ಕಿ ಹುಗ್ಗಿ, ಈ ರೀತಿ ವಿಶೇಷವಾಗಿ ನಾವು ಮಕ್ಕಳಿಗೆ ಸರ್ಕಾರದ ನಿಯಮಾವಳಿ ಪ್ರಕಾರನ ನಮ್ಮ ಮ್ಯಾನೇಜ್ಮೆಂಟ್ ಅದು ಎಲ್ಲ ನಿರ್ದೇಶಕರ ಮಂಡಳಿಯವರು ಕೂಡ ಒಂದು ಸಹಕಾರದಿಂದ ಮತ್ತು ಅದೇ ರೀತಿ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಯವರ ವರ್ಗದ ವತಿಯಿಂದಲೂ ಕೂಡ ಇವತ್ತು ನಮ್ಮ ಸಂಸ್ಥೆಗೆ ಬಿಸಿ ಊಟದ ಅಧಿಕಾರಿಗಳಾಗಿರ್ತಕ್ಕಂಥ ಇವರು ಕೂಡ ಈ ಒಂದು ಸಂಸ್ಥೆಗೆ ಆಗಮಿಸಿ ಬಿಸಿ ಊಟದ ವ್ಯವಸ್ಥೆಯನ್ನು
ಆದಾಗ ಜಯಕುಮಾರ್ ಖೋತ್ ಚೇರ್ಮನ್ ಇದ್ರಿ. ಅದರ ನಂತರ ಇಂದ್ರಜಿತ್ ಪಾಟೀಲ್ ಚೇರ್ಮನ್ ಆದರು. ಇಂದ್ರಜಿತ್ ಪಾಟೀಲ್ ಚೇರ್ಮನ್ ಆದ ನಂತರ ರೂಮ್ಸ್ ಭಾಳ ಶಾರ್ಟೇಜ್ ಬರ್ಕತ್ತು. ಅಲ್ಲದೆ ನಮ್ದು ಆಫೀಸ್ ಭಾಳ ಸಣ್ಣದ, 52ರಿಂದ ಅದೇ ಟೈಪ್ ಆಫೀಸ್ ಇತ್ತು. ಎಲ್ಲ ನಮ್ಮ ಕಮಿಟಿ ಅವ್ರು ವಿಚಾರ ಮಾಡಿ ಆವಾಗಿನ ಇಂದ್ರಜಿತ್ ಪಾಟೀಲ್ರ ನೇತೃತ್ವದಾಗ ಅಚ್ಚಿ ಕಡೆದ ಮ್ಯಾಗಿನ ಒಂದು ಆರು ಕೋಲೆ ಕಟ್ಟಿದ್ವು. ಮತ್ತು ತೆಳಗಿಂದೆಲ್ಲ ನಾವು ಇದು ಮಾಡಿದ್ವಿ ಅಂದ್ರೆ ಆಫೀಸ್ ರಿನಿವೇಷನ್ ಮಾಡಿ, ಹೈಸ್ಕೂಲ್ ಆಫೀಸ್ ಬೇರೆ, PU office ಬೇರೆ, ಪ್ರಿನ್ಸಿಪಲ್ ಚೇಂಬರ್ ಇದೆಲ್ಲ ಮಾಡಿದ್ವಿ ರೀ. ಆ ನಂತರ ಹುಡುಗರಿಗೆ ಮೂತ್ರಿ ಒಂದು ಸ್ವಲ್ಪ ಎಲ್ಲ ವ್ಯವಸ್ಥಿತ ಇದ್ದಿದ್ದಿಲ್ಲ, ಅದನ್ನು ಹೈಟೆಕ್ ಇದು ಮಾಡಿದ್ವಿ.
ಘನ ಸರ್ಕಾರ ಆ ಮಕ್ಕಳಿಗೆ ಅಪೌಷ್ಟಿಕತೆಯನ್ನು ಹೋಗಲಾಡಿಸಲಿಕ್ಕೆ ವಾರದಲ್ಲಿ 6 ದಿವಸ ಮಧ್ಯಾಹ್ನ ಉಪಹಾರ ಯೋಜನೆಯನ್ನು 2001ರಿಂದ ಜಾರಿಗೆ ತಂದಿದೆ. ಇಡೀ ದೇಶಾದ್ಯಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರ 60 ಮತ್ತು 40 ಅನುದಾನದಲ್ಲಿ ನಿರಂತರವಾಗಿ ಬಿಸಿಯೂಟ ಯೋಜನೆಯನ್ನು ಜಾರಿಗೆ ತಂದಿದೆ. ಇದರ ಉದ್ದೇಶ ಏನಂತಂದ್ರೆ ಮಕ್ಕಳಲ್ಲಿ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವುದು ಮತ್ತು ಮಕ್ಕಳಲ್ಲಿ ದಾಖಲಾತಿ, ಶಾಲಾ ದಾಖಲಾತಿಯನ್ನು ಹೆಚ್ಚಿಸುವ ಉದ್ದೇಶದಿಂದ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಬಹಳಷ್ಟು ಶಾಲೆಯಲ್ಲಿ ವೆರೈಟಿ ಊಟವನ್ನು ಕೊಡ್ತಾ ಇದ್ದಾರೆ. ಅನ್ನ ಸಾಂಬಾರು ಜೊತೆ ಜೊತೆಗೇನೆ ಚಪಾತಿ ಆಗಿರ್ಬೋದು, ಇಡ್ಲಿ ಸಾಂಬಾರು ಆಗಿರ್ಬೋದು, ಪುರಿ ಆಗಿರ್ಬೋದು, ಅಥವಾ ರುಚಿ ಸ್ವೀಟ್ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಈ ರೀತಿ ಎಲ್ಲ ಕೊಡ್ತಾರೆ. ವಿಶೇಷವಾಗಿ ಲಟ್ಟೆ ಶಿಕ್ಷಣ ಸಂಸ್ಥೆಯಲ್ಲಿ ವಾರದ 6 ದಿವಸಗಳಲ್ಲಿ ವಿಶೇಷವಾದಂಥ ಭೋಜನವನ್ನು ಮೊದಲಿಂದಲೂ ಮಾಡ್ಕೊಂತ ಬಂದಿದ್ದಾರೆ. ಅದ್ರ ಜೊತೆಗೆ ಏನಂತಂದ್ರೆ ಸರ್ಕಾರ ಹೋದ ವರ್ಷದಿಂದ ಮಕ್ಕಳಿಗೆ ಮೊಟ್ಟೆ, ಮೊಟ್ಟೆ ತಿನ್ನದ ಮಕ್ಕಳಿಗೆ ಬಾಳೆಹಣ್ಣು, ಶೇಂಗಾ ಚಕ್ಕಿಯನ್ನು ವಾರದಲ್ಲಿ 2 ದಿವಸ ವಿತರಿಸ್ತಿದ್ದಾರೆ. ಅದು ಕೂಡ ಮಕ್ಕಳ ಅಪೌಷ್ಟಿಕತೆಯನ್ನು ಹೋಗಲಾಡಿಸಲಿಕ್ಕೆ ಮತ್ತು ಹಾಜರಾತಿಯನ್ನು ಹೆಚ್ಚಿಸಲಿಕ್ಕೆ ಬಹಳಷ್ಟು ಅನುಕೂಲ ಆಗಿದೆ ಅಂತ ಮುಖ್ಯೋಪಾಧ್ಯಾಯರು ಮತ್ತು ಸಾರ್ವಜನಿಕರ ಅಭಿಪ್ರಾಯ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಇಡೀ ವಲಯದಲ್ಲಿ ಏನಂತಂದ್ರೆ ಬಿಸಿಯೂಟ ಯೋಜನೆಯನ್ನ ಯಶಸ್ವಿಯಾಗಿ ಮುಖ್ಯೋಪಾಧ್ಯಾಯರು ಮತ್ತು ಇಲಾಖೆ ಕೂಡ ಅನುಷ್ಠಾನಗೊಳಿಸ್ಕೊತ ಬಂದಿದೆ. ಹೀಗೆ ಇನ್ನೂ ವಿಶೇಷವಾದ ಭೋಜನವನ್ನು ಕೊಡ್ತಾ ಮಕ್ಕಳಿಗೆ ರುಚಿಕರವಾದ ವ್ಯವಸ್ಥೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ Prashant Patil, Pradeep Patil, JA Kamble, JB Patil, BB Badiger, SS Savgave, Kohalli, Ekande, ಮಧ್ಯಾಹ್ನ ಆಹಾರ ವಿಭಾಗದ ಮುಖ್ಯಸ್ಥ ಅಣ್ಣಾಸಾಹೇಬ್ ಮಾಲ್ಗತ್ತೆ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.